ಎಲ್ರಿಗೂ ನಮಸ್ಕಾರ. ಮೂತ್ರದಲ್ಲಿ ಧಾತು ಹೋಗುತ್ತಿದ್ದರೆ ನಿವಾರಣೆಗಾಗಿ ಮೂತ್ರದಲ್ಲಿ ಧಾತು ಹೋಗುತ್ತಿದ್ದರೆ ನಿವಾರಣೆಗಾಗಿ ಬಿಲ್ವೆಯ ಪತ್ರೆಯ ರಸ ಎರಡು ಚಮಚ, ಅದರಲ್ಲಿ ಒಂದು ಚಮಚ ಜೀರಿಗೆಯ ಪುಡಿ ಒಂದು ಚಮಚ ಮತ್ತು ಕಲ್ಲು ಸಕ್ಕರೆಯ ಪುಡಿ ಒಂದು ಚಮಚ. ಬಿಲ್ವೆ ಪತ್ರೆಯ ರಸ ಎರಡು ಚಮಚ, ಅದರಲ್ಲಿ ಜೀರಿಗೆಯ ಪುಡಿ ಒಂದು ಚಮಚ ಮತ್ತು ಕಲ್ಲು ಸಕ್ಕರೆಯ ಪುಡಿ ಒಂದು ಚಮಚ, ನೀವು ಮೂರನ್ನು ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಊಟದ ನಂತರ ನಾವು ಸೇವಿಸುತ್ತಾ ಬಂದಲ್ಲಿ ಏಳರಿಂದ ಇಪ್ಪತ್ತೊಂದು ದಿವಸ ನಾವು ಸೇವಿಸುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮೂತ್ರದಲ್ಲಿ ಧಾತು ಹೋಗುವುದನ್ನು ಸಂಪೂರ್ಣವಾಗಿ ನಿಲ್ಲುತ್ತದೆ. ನಮಗೆ ಬಿಲ್ವೆ ಪತ್ರೆಯ ರಸ ಎರಡು ಚಮಚ, ಅದರಲ್ಲಿ ಜೀರಿಗೆಯ ಪುಡಿ ಒಂದು ಚಮಚ ಮತ್ತು ಅದರಲ್ಲಿ ಕಲ್ಲು ಸಕ್ಕರೆಯ ಪುಡಿ ಒಂದು ಚಮಚ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ನಾವು ಸೇವಿಸುವುದರಿಂದ ಹಂಡ್ರೆಡ್ ಪರ್ಸೆಂಟ್ ಏಳರಿಂದ ಇಪ್ಪತ್ತೊಂದು ದಿನ ಸೇವಿಸುತ್ತಾ ಬಂದಲ್ಲಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಮೂತ್ರದಲ್ಲಿ ಧಾತು ಹೋಗುವುದನ್ನು ಸಂಪೂರ್ಣವಾಗಿ ನಿಲ್ಲುತ್ತದೆ. ಇದರಲ್ಲಿ ನಮ್ಮ ಸ್ವಪ್ನ ದೋಷ ಹೊರಟು ಹೋಗುತ್ತೆ ಮತ್ತು ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಮತ್ತು ನಮಗೆ ಯಾವುದೇ ರೀತಿಯಂಥ ಕೆಟ್ಟ ವಿಚಾರಗಳು ಬರೋದಿಲ್ಲ. ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಧಾತು ನಮ್ಮ ಮೂತ್ರದಲ್ಲಿ ಹೋಗುವುದು ಸಂಪೂರ್ಣವಾಗಿ ನಿಲ್ಲುತ್ತದೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.